ಶ್ರಾವಣ ಮಾಸ. ಶ್ರಾವಣ ಮಾಸ ಅನ್ನೋದು ಹಿಂದೂ ಧರ್ಮದ ಸಂಪ್ರದಾಯದಲ್ಲಿ ತುಂಬಾ ಅತಿ ಮುಖ್ಯವಾದಂಥ ಮಾಸ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲಾರ್ದು. ಅದರಲ್ಲೂ ಸಹ ಹಿಂದೂ ಧರ್ಮದಲ್ಲೂ ಅದರಲ್ಲೂ ವೀರಶೈವ ಸಂಪ್ರದಾಯಸ್ಥರಿಗೆ ಅಂತೂ ಈ ಶ್ರಾವಣ ಮಾಸ ತುಂಬಾ ಅದ್ಭುತವಾದಂತಹ ಪೂಜಾ ಕ್ರಮಗಳನ್ನು ಅನುಸರಿಸೋಕ್ಕಾಗಲಿ, ಹಾಗೆ ಹಬ್ಬಗಳನ್ನು ಆಚರಿಸೋಕ್ಕಾಗಲಿ, ವ್ರತಗಳನ್ನು ಮಾಡೋದಕ್ಕಾಗಲಿ ತುಂಬಾ ಒಂದು ಒಳ್ಳೆಯ ದಿನಗಳನ್ನು ತಂದುಕೊಡೋ ಮಾಸ ಅಂತಲೂ ಕೂಡ ಹೇಳಬಹುದು. ಈ ಶ್ರಾವಣ ಮಾಸದ ಶುಭಾರಂಭಕ್ಕೆ ನಾನು ಕೂಡ ಒಂದೂವರೆ ಎರಡು ಗಂಟೆ ಏನೋ ಆಗಿತ್ತು ನಾನಿದ್ದಾಗ, ಆಲ್ಮೋಸ್ಟ್ ಒನ್ ತರ್ಟಿ ಆಗಿತ್ತು. ಎದ್ದು ಬೇಸಿಕ್ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಸ್ನಾನನೂ ಕೂಡ ಎಲ್ಲ ಮುಗಿಸ್ಕೊಂಡು ಬಂದು ವ್ಲಾಗ್ನ ಶುರು ಮಾಡಿಕೊಂಡೆ. ಹಿಂದಿನ ದಿನ ಎರಡು ದಿನ ಪೂರ್ತಿ ಕಂಪ್ಲೀಟಾಗಿ ನನಗೆ ಕೆಲಸಗಳಾಗಿತ್ತು. ಅಂದರೆ ಮನೇನ ಕಂಪ್ಲೀಟ್ ಡೀಪ್ ಕ್ಲೀನಿಂಗ್ ಮಾಡಿದ್ದೆ. ಆ ಎರಡು ದಿನದ ವ್ಲಾಗ್ನು ನಾನು ಶೂಟ್ ಮಾಡ್ಕೊಂಡಿಲ್ಲ, because ನನಗೆ ಕೆಲಸಗಳ ಜಾಸ್ತಿ ಇರೋದ್ರಿಂದ ಕ್ಯಾಮ್ರಾ ಅಲೈನ್ಮೆಂಟ್ ಮಾಡ್ಕೊಂಡು ಕೂತ್ಕೊಳ್ಳೋ ಅಷ್ಟು ಪೇಷನ್ಸ್ ಕೂಡ ನನಗಿರಲಿಲ್ಲ. ಮಗುನ ಇಟ್ಕೊಂಡು ಮನೆ ಕ್ಲೀನಿಂಗ್ ಮಾಡ್ಕೊಳ್ಳೋದು ತುಂಬಾ ಕಷ್ಟ, ಅದೆಲ್ರಿಗೂ ನಿಮಗೆ ಗೊತ್ತೇ ಇರುತ್ತೆ. ಹಾಗಾಗಿ ನಾನು ಯಾವುದೇ ರೀತಿ ವ್ಲಾಗ್ನ ಶೂಟ್ ಮಾಡಲಿಲ್ಲ. ಡೈರೆಕ್ಟ್ ನಾನು ಭೀಮ್ನ ಅಮಾವಾಸ್ಯೆ ದಿವಸ ನಾನು ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಈ ಒಂದು ಶ್ರಾವಣ ಮಾಸದಲ್ಲಿ ಬರುವಂಥ ಎಲ್ಲ ಹಬ್ಬ ಹರಿದಿನಗಳಾಗಿರಬಹುದು, ವ್ರತಗಳಾಗಿರಬಹುದು, ಪ್ರತಿಯೊಂದನ್ನು ಕೂಡ ನೀವೆಲ್ಲರೂ ಕೂಡ ಆಚರಣೆ ಮಾಡಿ ನಿಮ್ಮೆಲ್ರಿಗೂ ಕೂಡ ಒಳ್ಳೆಯದಾಗಲಿ, ಆ ದೇವರ ಅನುಗ್ರಹ ನಿಮ್ಮೆಲ್ರಿಗೂ ಕೂಡ ಸಿಗಲಿ ಅಂತ ಹೇಳಿ ಕೂಡ ನಾನು ಕೂಡ ಪ್ರಾರ್ಥನೆ ಮಾಡಿಕೊಂಡು ಇವತ್ತಿನ ಒಂದು ಭೀಮನ ಅಮಾವಾಸ್ಯೆಯ ಪೂಜಾ ವ್ಲಾಗ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಸುಮಾರು ಮೂರು ಗಂಟೆ ಆಗಿತ್ತು ನಾನು ವ್ಲಾಗ್ ಶುರು ಮಾಡಿದಾಗ. ನೀವು ವಿಡಿಯೋ ಸ್ಟಾರ್ಟಿಂಗಲ್ಲೇ ನೋಡಿದ್ದೀರಲ್ವ ಟೈಮಿಂಗ್ಸು, ಮೂರು ಗಂಟೆಯಲ್ಲಿ ನಾನು ಆಚೆ ಶೂಟ್ ಮಾಡ್ತಿದ್ದೀನಿ. ಒಂದು ಕ್ಷಣ ಭಯ ಆಗುತ್ತೆ ಆಚೆ ಆ ಟೈಮಲ್ಲಿ ಬಂದು ವ್ಲಾಗ್ ಶುರು ಮಾಡೋಕ್ಕೆ. ಬಟ್ ಸ್ಟಿಲ್ ನಾನು ಹಾಗೆ ಒಂದು ಕೆಲವೊಂದು ಮೂಮೆಂಟ್ಸ್ನ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡಿಕೊಂಡೆ. ಇಷ್ಟು ಕಾಮ್ ಆ್ಯಂಡ್ ಕೂಲಾಗಿರುತ್ತೆ ಅಂದರೆ ಒಂದೇ ಒಂದು ಪಿನ್ ಡ್ರಾಪ್ ಸೈಲೆನ್ಸ್ ಅಂತ ಹೇಳ್ತಾರಲ್ಲ, ಒಂದು ಪಿನ್ ಬಿದ್ರೂ ಗೊತ್ ಗೊತ್ತಾಗುತ್ತೆ ಅಂತ. ಸೊ ಅಷ್ಟು ಸೈಲೆಂಟಾಗಿ ಪ್ರಶಾಂತವಾಗಿತ್ತು. ಈ ಟೈಮಲ್ಲಿ ನಾನು ಸಣ್ಣದಾಗಿ ಸುಪ್ರಭಾತನ ಹಾಕ್ಕೊಂಡು ನನ್ನ ಕೆಲಸಗಳನ್ನು ಶುರು ಮಾಡಿಕೊಂಡೆ. ಇವತ್ತು ಭೀಮ್ನ ಅಮಾವಾಸ್ಯೆ. ಇದನ್ನು ಆಷಾಢ ಕೊನೆ ಅಮಾವಾಸ್ಯೆ ಅಂತಲೂ ಕೂಡ ಹೇಳ್ಬೋದು, ಅಥವಾ ಶ್ರಾವಣದ ಪ್ರಾರಂಭದ ಅಮಾವಾಸ್ಯೆ ಅಂತಲೂ ಕೂಡ ಹೇಳ್ಬಹುದು.
ಸೊ ಈ ಭೀಮನ ಅಮಾವಾಸ್ಯೆಯಿಂದ ಶ್ರಾವಣ ಮಾಸ ಶುರುವಾಗುತ್ತೆ. ಸೊ ಬನ್ನಿ, ಇವತ್ತಿನ ಭೀಮನ ಅಮಾವಾಸ್ಯೆ ದಿನದಿಂದ ಏನೆಲ್ಲ ಆಯಿತು ಅಂತ ಹೇಳಿ ನೋಡ್ಕೊಂಡು ಬರೋಣ. ನಾನು ಎಷ್ಟೋ ಸರಿ ಅನ್ಕೊತೀನಿ, ಏನಾದರೂ ವಿಶೇಷ ಹಬ್ಬಗಳಿರುತ್ತಲ್ಲ ಆ ಟೈಮಲ್ಲಿ ಹಿಂದಿನ ದಿವಸನೇ ದೇವ್ರ ಪಾತ್ರೆನೆಲ್ಲ ತೊಳೆದು ರೆಡಿ ಮಾಡಿ ಇಟ್ಕೊಂಡು ಬೆಳಗ್ಗೆನೆ ಪೂಜೆ ಮಾಡಬೇಕು ಅಂತ ಸುಮಾರು ಸರಿ ಅನ್ಕೊತೀನಿ. ನಾನು ಹೇಗೆ ಅಂದ್ಕೊಂಡ್ರು ಕೂಡ ಅದು ಅವತ್ತಿನ ದಿವಸ ತೊಳೆದು ಅವತ್ತಿನ ದಿವಸ ಮಾಡೋದೇ ಆಗತ್ತೆ. ನಾನು ಅವತ್ತಿನ ದಿವಸ ಮೂರು ಗಂಟೆಯಿಂದ ಪಾತ್ರೆ ಅಂದರೆ I mean ದೇವ್ರ ಪಾತ್ರೆ ಎಲ್ಲ ತೊಳೆಯೋಕೆ ಶುರು ಮಾಡಿದಳು. ಆಲ್ಮೋಸ್ಟ್ ಒಂದು ನಾಲ್ಕು ಗಂಟೆ ಹೊತ್ತಿಗೆ ಮುಗೀತು. ಅದಾದ ನಂತರ ಪೂಜಾ ಪಾತ್ರೆಗಳನ್ನೆಲ್ಲ ಒರೆಸ್ಕೊಂಡು ಬೊಟ್ಟಿಟ್ಕೊಂಡು ಅದನ್ನೆಲ್ಲ ರೆಡಿ ಮಾಡಿಕೊಂಡೆ. ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಒಂದು ಒನ್ ಅವರ್ ಅಂತೂ ಬೇಕೇ ಬೇಕು. ಅದಾದ ನಂತರ ನಾನು ಹೊರಗಡೆ ಬಂದು ರಂಗೋಲಿ ಎಲ್ಲ ಇಟ್ಟು ಬಾಗಿಲಿಗೆ ಹೊಸಲಿಗೆ ಎಲ್ಲ ಪೂಜೆ ಮಾಡೋದಕ್ಕೆ ಏನೇನು ಅಣಿ ಮಾಡ್ಕೋಬೇಕು ಅದನ್ನೆಲ್ಲ ಮಾಡ್ಕೋತಾ ಇದ್ದೀನಿ. ಮನೆಯ ಮೊದಲನೇ ಅಟ್ರಾಕ್ಷನ್ ಯಾವುದಪ್ಪ ಅಂತ ಹೇಳಿದ್ರೆ ಅದು ಬಾಗಿಲು ಅಥವಾ ಎಂಟ್ರೆನ್ಸ್ ಅಂತ ಕೂಡ ಹೇಳ್ಬಹುದು. ಹೊಸ್ತಿಲನ್ನು ನಾವು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಇಟ್ಕೊತೀವೋ ಅಷ್ಟು ನಮ್ಮ ಮನೆಗೂ ಕೂಡ ಪಾಸಿಟಿವ್ ಎನರ್ಜಿಗಳು ಪಾಸ್ ಆಗುತ್ತೆ ಅನ್ನೋದು ಖಂಡಿತವಾಗ್ಲೂ ನಿಜ. ನಾವು ಬೆಳಗ್ಗೆ ಎದ್ದಿದ ತಕ್ಷಣ ಈ ಕೆಲಸಗಳನ್ನು ಮಾಡಿ ಮುಗಿಸ್ಕೊಳ್ಳೋದ್ರಿಂದ ನಮ್ಮ ಇಡೀ ದಿನವೂ ಕೂಡ ಫುಲ್ ಆ್ಯಕ್ಟಿವ್ ಆಗಿರುತ್ತೆ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲ್ಲ. ಆದರೆ ಕೆಲವೊಂದು ಟೈಮು ಮಾಡಲಿಕ್ಕಾಗಲ್ಲ. ಹುಷಾರಿಲ್ಲದೆ ಇರೋವಂಥ ಸಂದರ್ಭದಲ್ಲಾಗಿರ್ಬೋದು, ನಾವು ಊರಲ್ಲಿ ಇಲ್ಲದೆ ಇರೋವಂಥ ಸಂದರ್ಭದಲ್ಲಾಗಿರ್ಬೋದು, ಅಥವಾ ಮನೇಲಿ ಏನಾದರೂ ಸೂತಕಗಳು ಬಂದಂಥ ಸಂದರ್ಭದಲ್ಲಾಗಿರ್ಬೋದು ನಾವು ಸ್ಕಿಪ್ ಮಾಡಿರ್ತೀವಿ. ಬಟ್ ಪ್ರತಿದಿನವೂ ನಾವು ಆದಷ್ಟು ಈ ರೀತಿಯಾಗಿ ಇಟ್ಕೊಳ್ಳೋದು ನಮಗೆ ಒಂದು ಪಾಸಿಟಿವ್ ಎನರ್ಜಿನ ಪಾಸ್ ಮಾಡುತ್ತೆ. ಸೊ ನಾನು ಮ್ಯಾಕ್ಸಿಮಮ್ ಟು ಮ್ಯಾಕ್ಸಿಮಮ್ ಟೈಮ್ ನಾನು ಇದನ್ನು ಟ್ರೈ ಮಾಡ್ತೀನಿ. ಆ್ಯಂಡ್ ನನಗೆ ಇದರಲ್ಲಿ ತುಂಬ ಆಸಕ್ತಿ ಇರೋದ್ರಿಂದ ರಂಗೋಲಿ ಹಾಕೋದು, ಅಲಂಕಾರ ಮಾಡೋದು, ಹೂವು ಗಿಡಗಳು ರ ಕಲರ್ಫುಲ್ಲಾಗಿ ಏನಾದರೂ ಕ್ರಿಯೇಟಿವ್ ಆಗಿ ಮಾಡೋದು ಅಂದರೆ ನಂಗೆ ತುಂಬ ಇಷ್ಟ. ಹಾಗಾಗಿ ಮೋಸ್ಟ್ ಆಫ್ the time ನಾನು ಈ ಥರದ ವ್ಲಾಗ್ಸ್ನೇ ನಾನು ಜಾಸ್ತಿ ಶೂಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನನಗೆ ಇಂಟ್ರೆಸ್ಟ್ ಇರೋದು ಕೂಡ ಈ ಥರದ ವಿಚಾರದಲ್ಲೇ. ಪೂಜೆ ಪುನಸ್ಕಾರಗಳು ಅಂದರೆ ನನಗೆ ತುಂಬಾ ಇಷ್ಟ ಆಗುತ್ತೆ. ಈ ಥರ ಡೆಕೋರೇಟಿವ್ ಆಗಿ ಮನೆ ಇಟ್ಕೊಳ್ಳೋದು ಅಂದ್ರೂ ಕೂಡ ನನಗೆ ಅಷ್ಟೇ ಇಷ್ಟ ಆಗುತ್ತೆ. ಹಾಗಾಗಿ ಮುಂದೆ ಬಾಗಿಲು ಮುಂದೆ ಎಲ್ಲ ನನಗೆ ಅಲಂಕಾರವಾಗಿ ಇಟ್ಕೊಳ್ಳೋಕ್ಕೆ ತುಂಬ ಆಸಕ್ತಿ ಇರುತ್ತೆ. ಹಾಗಾಗಿ ಚಿಕ್ಕದಾಗಿ ಕ್ಲಿಪ್ಪಿಂಗ್ಸ್ನ ನಿಮಗೆ ಆ್ಯಡ್ ಆನ್ ಮಾಡಿದ್ದೀನಿ. ಇದು ಭೀಮನ ಅಮಾವಾಸ್ಯೆ ದಿನ ನಾನು ಹೊರಗಡೆ ಬಾಗಿಲು ಹೊಸ್ಲು ಪೂಜೆ ಎಲ್ಲ ಯಾವ ಥರ ಮಾಡ್ಕೊಂಡಿದ್ದೆ ಅನ್ನೋ ಕ್ಲಿಪ್ಪಿಂಗ್ಸ್ನ ತೋರಿಸ್ತಾ ಇರೋದು. ಇನ್ನು ಇವತ್ತು ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ವಿಭೂತಿ ಹಾಗೆ ಗಂಧಪ್ರಿಯ ಅಂತ ಹೇಳ್ತಾರೆ. ಯಾರನ್ನ ಅಂದರೆ ಶಿವನನ್ನು ವಿಭೂತಿ ಹಾಗೂ ಗಂಧದ ಪ್ರಿಯ ಅಂತ ಹೇಳಿ ಕರೀತಾರೆ. ಹಾಗಾಗಿ ಗಂಧನೂ ಕೂಡ ಅವತ್ತು ತೇಕೋತಾ ಇದ್ದೆ. ನನಗೆ ಎಸ್ಪೆಷಲಿ ರೆಡಿ ಗಂಧ ಸಿಗುತ್ತೆ, ಮಾರ್ಕೆಟಲ್ಲೆಲ್ಲ ಸಿಗುತ್ತೆ ರೆಡಿ ಗಂಧ. ಬಟ್ ಅದಕ್ಕಿಂತನೂ ನನಗೆ ಈ ರೀತಿ ತೇಯ್ದು ಬಿಟ್ಟು ಹಚ್ಚೋದು ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಗಂಧನೂ ಕೂಡ ನಾನು ತೇಯ್ದು ಅವತ್ತು ರೆಡಿ ಮಾಡಿಕೊಂಡೆ. ದೇವರಿಗೆ ಹಚ್ಚಲಿಕ್ಕಾಗಿರಬಹುದು, ಆಮೇಲೆ ಗೆಜ್ಜೆ ವಸ್ತ್ರಗಳಿಗಾಗಿರಬಹುದು, ನಾನು ಇದೇ ರೀತಿಯಾದ ಗಂಧಗಳನ್ನು ಯೂಸ್ ಮಾಡೋದು. ಮತ್ತು ಇವತ್ತು ಅಭಿಷೇಕ ಮಾಡಿದ್ರೆ ತುಂಬಾ ಒಳ್ಳೆಯದು. ಬಟ್ ನಮ್ಮ ಮನೆಯಲ್ಲಿ ನಾವು ಶಿವನ ಮೂರ್ತಿನ ಇಟ್ಕೊಂಡಿಲ್ಲ, ಯಾಕಂದರೆ ಬಾಡಿಗೆ ಮನೆಗಳಲ್ಲಿ ಇರೋದ್ರಿಂದ ನಾವು ಎಲ್ಲ ರಿಚುವಲ್ಸ್ನೂ ಆ್ಯಸ್ it is ಆಗಿ ನಾವು ಫಾಲೋ ಮಾಡೋಕ್ಕಾಗಲ್ಲ ಕೆಲವೊಂದನ್ನು. ಸೊ ಹಾಗಾಗಿ ನಾನು ಮೂರ್ತಿಗಳನ್ನು ಕಡಿಮೆ ಇಟ್ಕೊಂಡಿದ್ದೀನಿ, ಫೋಟೋಗಳನ್ನ ಜಾಸ್ತಿ ಇಟ್ಕೊಂಡಿದ್ದೀನಿ. ನಿಮಗಿದು ಮುಂಚೆನೇ ಗೊತ್ತಿದೆ, ವ್ಲಾಗಲ್ಲಿ ಸುಮಾರಷ್ಟು ವ್ಲಾಗಲ್ಲಿ ಹೇಳಿದ್ದೀನಿ. ಮೂರ್ತಿಗಳನ್ನು ಇಟ್ಕೊಂಡ್ರೆ ನಾವು ಅದಕ್ಕೆಲ್ಲ ನಿಯಮ ನಿತ್ಯದಿಂದ ಅಭಿಷೇಕ ಎಲ್ಲ ಮಾಡಬೇಕಾಗತ್ತೆ. ಹಾಗಾಗಿ ನಾನು ಇಟ್ಕೊಂಡಿಲ್ಲ, ಫೋಟೋ ಮಾತ್ರ ಇಟ್ಕೊಂಡಿರೋದ್ರಿಂದ ನಾನು ಪ್ರೋಕ್ಷಣೆಗೋಸ್ಕರ ಸ್ವಲ್ಪ ಪಂಚಾಮೃತ ಮಾಡ್ಕೊಂಡಿದ್ದೆ. ಹಾಗೆ ಇವತ್ತು ಸ್ಪೆಷಲ್ ಏನಂತ ಹೇಳಿದ್ರೆ ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ಶಿವನಿಗೆ ತುಂಬೆ ಹೂವು, ಬಿಲ್ವ ಪತ್ರೆ ಹೂವು, ಆಮೇಲೆ ಬಿಳಿ ಎಕ್ಕದ ಹೂವು ಏರಿಸೋದು ತುಂಬಾ ಶ್ರೇಷ್ಠವಾಗಿರುತ್ತೆ. ಬಟ್ ಇವತ್ತು ಏನಾಯಿತು ಅಂದರೆ ನನ್ನ ಹಸ್ಬೆಂಡು ಮರ್ತೋಗ್ಬಿಟ್ಟಿದ್ದಾರೆ ಬಿಲ್ವ ಪತ್ರೆ ತರೋದು, ಅಂದರೆ ಮಾರ್ಕೆಟಿಂದ ತರೋದು. ಆ್ಯಂಡ್ ನಮ್ಮನೆಗೆ ಹತ್ತಿರದಲ್ಲಿ ಇರ್ತಕ್ಕಂಥ ಹೂವಿನ ಅಂಗಡಿಗಳಲ್ಲಿ ಬಿಲ್ವಪತ್ರೆ ಎಲ್ಲೂ ಕೂಡ ಸಿಗಲಿಲ್ಲ. ನಾನು ಕೂಡ ಒಂದು ನಾಲ್ಕೈದು ಅಂಗಡಿ ಎಲ್ಲ ನೋಡ್ಕೊಂಡು ಬಂದ್ವಿ, ಬಟ್ ಎಲ್ಲೂ ಸಿಗಲಿಲ್ಲ, ಬಿಲ್ವಪತ್ರೆ ಸಿಗಲಿಲ್ಲ. ಬಟ್ ನನಗೆ ತುಂಬೆ ಹೂವು ಸಿಕ್ತು. ಸೊ ತುಂಬೆ ಹೂವು ಮತ್ತು ರಾಯರಿಗೆ ಏರಿಸಲಿಕ್ಕೆ ಇವತ್ತು ಗುರುಪುಷ್ಯಾಮೃತ ಯೋಗ ಬೇರೆ ಇತ್ತಲ್ವ, ಹಾಗಾಗಿ ರಾಯರಿಗೆ ಏರಿಸಲಿಕ್ಕೆ ತುಳಸಿ ಹಾಗೆ ಗಣೇಶನಿಗೆ ಗರಿಕೆ ಇದಿಷ್ಟನ್ನು ಕೂಡ ನಾನು ರೆಡಿ ಮಾಡಿಕೊಂಡು ಸೊ ಪೂಜೆನ ಶುರು ಮಾಡಿದ್ದೀನಿ.
ಹಾಗೆ ಇವತ್ತಿನ ದಿವಸ ಜ್ಯೋತಿರ್ಭೀಮೇಶ್ವರ ವ್ರತ ಅಂದರೆ ಜೋಡಿ ದೀಪಗಳ ದೀಪಾರಾಧನೆ, ಆ ವ್ರತ ಏನಿರುತ್ತೆ ಸೊ ಅದನ್ನು ಕೂಡ ನಾನಿವತ್ತು ಮಾಡಿದ್ದೆ. ಸೊ ಅದೆಲ್ಲ ಪೂಜೆ ಎಲ್ಲ ಆಗಿ ನಾನು ಬೆಳಗ್ಗೆನೇ ಅಮಾವಾಸ್ಯೆ ಪೂಜೆನೂ ಮತ್ತು ಜ್ಯೋತಿರ್ಭೀಮೇಶ್ವರ ವ್ರತದ ಪೂಜೆ ಏನಿದೆ ಅದನ್ನೆಲ್ಲ ಮುಗಿಸಿದ್ದೆ. ಆ್ಯಂಡ್ ಅದಾದ ನಂತರ ನನ್ನ ಹಸ್ಬೆಂಡ್ ಕೂಡ ಬಂದರು, ಜಾಯಿನ್ ಆದರು. ಇವತ್ತು ಸ್ಪೆಷಲ್ ಏನಂತ ಹೇಳಿದ್ರೆ ಅವರು ಕೂಡ ನನ್ನ ಜೊತೆಗೆ ಕೂತ್ಕೊಂಡು ಪೂಜೆನ ನೆರವೇರಿಸ್ಕೊಟ್ರು. ಸೊ ನನಗಂತೂ ಮನಸ್ಸಿಗೆ ತುಂಬ ಅಂದರೆ ತುಂಬ ಸ್ಪೆಷಲ್ ಹ್ಯಾಪಿ ಅಂತಲೇ ಅಂತ ಹೇಳ್ಬಹುದು. ಪ್ರತಿ ವರ್ಷ ಏನಾಗ್ತಿತ್ತು ಅಂದರೆ ನಾನು ಒಬ್ಬಳೇ ಪೂಜೆ ಮಾಡಿಬಿಡ್ತಿದ್ದೆ. ಅದಾದಮೇಲೆ ಅವರು ಬಂದು ಕಂಕಣ ದಾರ ಎಲ್ಲ ಕಟ್ಟಿಸ್ಕೊಂಡು ಪಾದ ಪೂಜೆ ಎಲ್ಲ ಮಾಡಿಸ್ಕೊಂಡು ಮಾಮೂಲಿ ಅಮಾವಾಸ್ಯೆ ಪೂಜೆ ಮಾಡ್ಕೊಂಡು ಹೋಗ್ತಾಯಿದ್ರು. ಬಟ್ ಈ ವರ್ಷ ಏನಾಯಿತು ಅಂತ ಹೇಳಿದ್ರೆ ನಾನು ಪೂಜೆ ಕೂತಿದ್ದೆ. ಸೊ ಅವರು ಕೂಡ ಬಂದು ಜಾಯ್ನ್ ಆದರು. ಇಬ್ಬರೂ ಸೇರಿ ಶಿವನಿಗೆ ಅಷ್ಟೋತ್ತರ ಮಾಡಿ, ಆರತಿ ಮಾಡಿ, ನೈವೇದ್ಯ ಮಾಡಿ ಎಷ್ಟು ಸ್ಪೆಷಲ್ಲಾಗಿತ್ತು ಅಂತ ಹೇಳಿದ್ರೆ ನಿಜವಾಗ್ಲೂ ಸಖತ್ ಅಂದರೆ ಸಖತ್ ಖುಷಿ ಆಯಿತು. ಎಲ್ಲ ಪೂಜೆಗಳಿಗೂ ಅವರು ತುಂಬ ಇಂಟ್ರೆಸ್ಟ್ ಕೊಟ್ಟು ಇನ್ವಾಲ್ವ್ ಆಗಿ ಮಾಡ್ತಾರೆ, ಇಲ್ಲ ಅಂತ ಹೇಳಲ್ಲ. ಬಟ್ ನನ್ನ ಟೈಮಿಗೆ ಬಂದು ಕೂತ್ಕೊಳ್ಳಲ್ಲ. ನನಗೆ ಬೆಳಗ್ಗೆ ಬೇಗ ಆಗಬೇಕಾಗಿರುತ್ತೆ ಕೆಲವೊಂದು. ಸೊ ನಾನು ಏನಾದರೂ ವ್ರತಗಳು ಹಿಡಿದಾಗ ಅವ್ರು ಬಂದು ಕೂತ್ಕೊಳ್ಳಲ್ಲ. ಅವರು ಪಾಪ ರೆಸ್ಟ್ ಮಾಡ್ತಿರ್ತಾರೆ, ಇಲ್ಲ ಮಲಗಿರ್ತಾರೆ. ಸಮ್ ಟೈಮ್ ಸಮ್ ಟೈಮ್ ಅವ್ರು ಇಲ್ಲದೆ ಇರೋ ಟೈಮಲ್ಲಿ ನಾನು ಒಬ್ಬಳೇ ಮಾಡಿರ್ತೀನಿ. ಬಟ್ ಇವತ್ತು ಸ್ಪೆಷಲಿ ಈ ವ್ರತಕ್ಕೆ ಬಂದು ಅವ್ರು ಜಾಯ್ನ್ ಆಗಿ ಅವರು ಕೂಡ ಮಂಗಳಾರತಿ ಎಲ್ಲ ಮಾಡಿ ಅಷ್ಟೋತ್ತರ ಎಲ್ಲ ಮಾಡುವಾಗ ನನ್ನ ಕೈ ಹಿಡಿದು ಕೂತ್ಕೊಂಡಿದ್ರು. ಅದಂತೂ ನನಗಂತೂ ಸಖತ್ ಖುಷಿ ಆಯಿತು. ಭೀಮನ ಅಮಾವಾಸ್ಯೆ ಅಂತ ಹೇಳಿದ್ರೆ ಬರೀ ಪಾದ ಪೂಜೆ ಮಾಡೋದಷ್ಟೇ ಅಲ್ಲ, ಎರಡು ಜೋಡಿ ದೀಪಗಳಲ್ಲಿ ನಾವು ಶಿವ ಮತ್ತು ಪಾರ್ವತಿಯನ್ನು ಆಹ್ವಾನ ಮಾಡಿಕೊಂಡು ಅವರಲ್ಲಿ ನಾವು ನಮ್ಮ ಗಂಡನ ಆಯಸ್ಸನ್ನ ಬೇಡ್ಕೋಬೇಕು ಅನ್ನೋದು ವ್ರತ. ಸೊ ಆ ವ್ರತವನ್ನು ಮಾಡಿದ ನಂತರ ನಾವು ಗಂಡನಿಗೆ ಪಾದಪೂಜೆ ಮಾಡೋದು ಆ ಸಂಪ್ರದಾಯ ಇರೋದು ಆ ಥರ. ಬಟ್ ಇವಾಗೆಲ್ಲ ಬರೀ ಪಾದಪೂಜೆ ಮಾಡೋದೊಂದೇ ಭೀಮನ ಅಮಾವಾಸ್ಯೆ ಅಂತ ಹೇಳಿ ತಿಳ್ಕೊಂಡಿದ್ದಾರೆ. ಬಟ್ ದೀಪಾರಾಧನೆ ಮಾಡೋದು ಕೂಡ ಅಷ್ಟೇ ಮುಖ್ಯ ಆಗುತ್ತೆ ಅವತ್ತಿನ ದಿವಸ. ಶಿವ ಪಾರ್ವತಿ ಆರಾಧನೆ ಮಾಡೋದ್ರಲ್ಲಿ ತಪ್ಪೇನಿದೆ ಅಲ್ವಾ? ಸೊ ಆ ದೀಪಾರಾಧನೆ ಜೊತೆಗೆ ನಾವು ಪಾದಪೂಜೆಯನ್ನು ಮಾಡಿದ್ರೆ ಅದರ ಏನಂತಾರೆ ಫಲಗಳನ್ನು ನಾವು ಕಾಣಬಹುದು. ಸೊ ಏನೇನು ಬೇಡ್ಕೋತೀವಿ, ನನ್ನ ಗಂಡನಿಗೆ ಒಳ್ಳೆಯ ಆರೋಗ್ಯ, ಆಯಸ್ಸು, ದೀರ್ಘಾಯುಷ್ಯವಾಗಿ ಬಾಳುವಂಥ ಒಂದು ಆಶೀರ್ವಾದನ ಕೊಡಪ್ಪ ಅಂತ ಹೇಳಿ ನಾವು ಆ ಪಾರ್ವತಿ ಪರಮೇಶ್ವರನಲ್ಲಿ ಬೇಡಿಕೆ ಇಟ್ಟು ಮಾಡುವಂಥ ವ್ರತನೇ ಜ್ಯೋತಿರ್ಭೀಮೇಶ್ವರ ವ್ರತ. ಸೊ ಈ ಒಂದು ವ್ರತನ ನಾನು ಮದುವೆ ಆದಾಗಿಂದನೂ ನಾನು ಮಾಡ್ಕೊಂಡು ಬಂದಿದ್ದೀನಿ. ಮತ್ತು ಮಧ್ಯದಲ್ಲಿ ಅಂದರೆ ನಾನು ಬಾಣಂತನದ ಬಾಣಂತನಕ್ಕೆ ನಾನೇನು ಊರಲ್ಲಿದ್ನಲ್ಲ, ಸೊ ಅದೊಂದು ವರ್ಷ ಮಾತ್ರ ಮಿಸ್ ಆಗಿತ್ತು. ಅದು ಬಿಟ್ಟರೆ ಇನ್ನು ಪ್ರತಿ ಒಂದು ವರ್ಷವೂ ಕೂಡ ನಾನು ಮಾಡ್ಕೊಂಡು ಬಂದಿದ್ದೀನಿ. ಹಾಗಾಗಿ ನನಗಿದು ತುಂಬಾ ಸ್ಪೆಷಲ್ ಮೂಮೆಂಟ್. ನನಗೆ ಸ್ಪೆಷಲಿ ಹೇಳಬೇಕು ಅಂದರೆ ನನ್ನ ಹಸ್ಬೆಂಡ್ ಪಾದಪೂಜೆ ಮಾಡಬೇಕಂದ್ರೆ ನನಗಿನ್ನೂ ತುಂಬ ಖುಷಿ ಆಗುತ್ತೆ.
ಇದನ್ನು ನಾನು ಅಷ್ಟೇ ಯಾವುದೇ ಅಹಂ ಇಲ್ಲದೆ ಮಾಡ್ತೀನಿ, ತುಂಬ ಇಷ್ಟಪಟ್ಟು ಮಾಡ್ತೀನಿ. ಸೊ ಹಾಗಾಗಿ ಇಬ್ಬರಲ್ಲೂ ಆ ಒಂದು ಬಾಂಡಿಂಗ್ ಆಗಲಿ, ಅಂಡರ್ಸ್ಟ್ಯಾಂಡಿಂಗ್ ಆಗಲಿ, ಒಂದು ಲವ್ ಆಗಲಿ ಪ್ಯೂರ್ ಆಗಿದೆ ಅಂತ ಹೇಳಿದ್ರೆ ಸೊ ನಮ್ಮ ಮೇಲೆ ಇರುತ್ತೆ. ಸೊ ಅದ್ರ ಜೊತೆಗೆ ಹಾಗೆ ಅವರು ಹೇಳ್ತಾ ಇದ್ರು ನಾನು ಪಾದ ಪೂಜೆ ಮಾಡುವಾಗ, ಈ ತುಂಬೆ ಹೂವೆಲ್ಲ ನೀನು ಎಲ್ಲಿ ತೊಗೊಂಡು ಬಂದೆ ಹೋಗಿ, ಹೆಂಗೆ ನಿನಗೆ ಇದೆಲ್ಲ ಕಣ್ಣಿಗೆ ಬೀಳುತ್ತೆ, ಅದು ಎಲ್ಲೆಲ್ಲಿಂದ ಹುಡ್ಕೊಂಬರ್ತೀಯ, ಈ ಪೂಜೆ ಪುನಸ್ಕಾರಗಳಿಗೆ ಇದೇ ಬೇಕು ಇದೇ ಬೇಕು ಅಂತ ಎಲ್ಲಿಂದನಾದರೂ ಒಟ್ಟಿನಲ್ಲಿ ಹುಡ್ಕೊಂಡು ಬಂದ್ಬಿಡ್ತೀಯ ಅಂತ ಹೇಳ್ತಾಯಿದ್ರು. ನನಗೆ ಎಸ್ಪೆಷಲಿ ಈ ಪೂಜೆಗಳಂದರೆ ಫಸ್ಟ್ ಆಫ್ ಆಲ್ ಮೊದಲೇ ಇಂಟ್ರೆಸ್ಟ್ ಜಾಸ್ತಿ. ಅದ್ರ ಜೊತೆಗೆ ಏನಪ್ಪ ಅಂತ ಹೇಳಿದ್ರೆ ಅದಕ್ಕೆ ಬೇಕಾಗಿರೋವಂಥ ಏನು ಹೂಗಳಾಗಿರಬಹುದು, ಅಂದರೆ ದೇವರ ಸಾಮಗ್ರಿಗಳಾಗಿರಬಹುದು, ನನಗೆ ಇದನ್ನೆಲ್ಲ ಜೋಡಿಸೋದು, ಕಲೆಕ್ಟ್ ಮಾಡ್ಕೊಳ್ಳೋದನ್ನು ಕೂಡ ಒಂಥರ ಖುಷಿ ಕೊಡುತ್ತೆ. ಸೊ ನಾನಿಲ್ಲಿ ನಮ್ಮ ಮನೆ ಹತ್ರ ಓಡಾಡುವಾಗ, ನಾನು ಎಲ್ಲೇ ಓಡಾಡ್ತಾ ಇದ್ರೂ ಅಕ್ಕಪಕ್ಕದಲ್ಲೆಲ್ಲ ಸ್ವಲ್ಪ ಅಬ್ಸರ್ವ್ ಮಾಡ್ತಿರ್ತೀನಿ, ಎಲ್ಲೇನು ಸಿಗುತ್ತೆ ಪೂಜೆಗಳಿಗೆ ಅಂತ ಹೇಳ್ಬಿಟ್ಟು. ಗರಿಕೆ ಎಲ್ಲಿ ಜಾಸ್ತಿ ಗರಿಕೆ ಸಿಗುತ್ತೆ, ಎಲ್ಲಿ ಜಾಸ್ತಿ ತುಳಸಿ ಸಿಗುತ್ತೆ, ಎಲ್ಲಿ ಜಾಸ್ತಿ ಹೂವುಗಳು ಸಿಗುತ್ತೆ ಅಂದರೆ ನಾನು ಹೂವು ಯೂಶ್ವಲಿ ಹೂವು ಪ್ಲಕ್ ಮಾಡೋದು ಕಡಿಮೆ, ಯಾಕಂದರೆ ಪಾಪ ಅವರು ಪೂಜೆಗಳಿಗೆ ಅಂತಲೇ ಬೆಳೆದಿರ್ತಾರೆ ಅಂತ ನಾನು ಹೂಗಳನ್ನ ಕೀಳಕ್ಕೆ ಹೋಗಲ್ಲ. ಅಲ್ಲ, ನಾವು ಹೂವೆಲ್ಲ ಕೊಂಡ್ಕೊಂಡೇ ತೊಗೊಂಬರೋದು ಜಾಸ್ತಿ. ಬಟ್ ಈ ಥರ ಸ್ಪೆಷಲ್ ಹೂವುಗಳೆಲ್ಲ ಇರುತ್ತಲ್ಲ, ಮಾರ್ಕೆಟಲ್ಲಿ ಸಿಗದೇ ಇರೋಂಥ ಹೂವುಗಳು, ಅದನ್ನೆಲ್ಲ ಸ್ವಲ್ಪ ಅಬ್ಸರ್ವ್ ಮಾಡ್ತಿರ್ತೀನಿ. ಈ ಬಿಳಿ ಎಕ್ಕದ ಹೂವು ಮತ್ತು ತುಂಬೆ ಹೂವು ಈ ಥರದನ್ನೆಲ್ಲ. ಆಮೇಲೆ ಬಿಲ್ವಪತ್ರೆ ಅದೆಲ್ಲ ಬೇಕು ಅಂತ ಹೇಳಿದ್ರೆ ನಾವು ಯೂಶ್ವಲಿ ಊರಿಗೆ ಹೋಗ್ತಾ ಇರ್ತೀವಲ್ವ, ಸೊ ಅಲ್ಲಿ ನಮ್ಮ ಮಾವ ಅವ್ರಿಗೆ ಹೇಳಿದ್ರೆ ಅವ್ರು ತಂದು ಕೊಟ್ಟಿರ್ತಾರೆ, ಜಾಸ್ತಿನೇ ತಂದು ಕೊಡ್ತಾರೆ. ತಂದ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀನಿ, ಸೋಮವಾರ ಸೋಮವಾರ ಏರಿಸ್ತೀವಿ. ಸೊ ಈ ರೀತಿಯಾಗಿ ನನಗೆ ಈ ಥರದನ್ನೆಲ್ಲ ಹುಡುಕಿ ಹುಡುಕಿ ತೊಗೊಂಡು ಬಂದು ಪೂಜೆ ಮಾಡೋಕ್ಕೆ ನಂಗೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಆ ವಿಚಾರನ ಮಾತಾಡ್ತಾಯಿದ್ರು. ಅದನ್ನೊಂದು ಅವತ್ತು ಅಬ್ಸರ್ವ್ ಮಾಡಿದ್ದಾರೆ, ತುಂಬೆ ಹೂವು ನೋಡಿ ಎಷ್ಟೋ ದಿನ ವರ್ಷನೇ ಆಗೋಗಿತ್ತು, ಇವಾಗ ನಿನ್ಗೆ ಎಲ್ಲಿ ಸಿಕ್ತು ಅಂತ. ಅದು ನಮ್ಮ ಮನೆ ಹತ್ರನೇ ಸಿಕ್ತು ನನಗೆ. ನಾವೀಗಿರೋ ಮನೆ ಹತ್ರ ಸ್ವಲ್ಪ ಚಿಕ್ಕ ಪುಟ್ಟದಾಗಿ ಎಲ್ಲ ಸಿಗೋ ಥರ ಇದೆ. ಸೊ ಹಾಗಾಗಿ ಏನು ಪ್ರಾಬ್ಲಮ್ ಇಲ್ಲ. ಸೊ ಅದನ್ನು ಮಾತಾಡಿಕೊಂಡು ಪಾದ ಪೂಜೆ ಎಲ್ಲ ಮಾಡಿ ಆಯಿತು. ಮತ್ತು ಪೂಜೆ ಅಂದರೆ ಅಮಾವಾಸ್ಯೆ ಪೂಜೆ ಅದೆಲ್ಲ ಯಾವ ಥರ ಅಂದರೆ ಈ ರೀತಿಯಾಗಿ ಸಿಂಪಲಾಗೆ ಮಾಡಿದ್ವಿ. ಹಾಗೇ ಅವತ್ತಿನ ದಿವಸ ಅಂಕೋಲೆ ಕಡ್ಡಿ ಅಂತ ಹೇಳಿ ಬರುತ್ತಲ್ಲ ಅದು, ಮತ್ತು ಅಲೋವೆರಾ ಅದನ್ನೆಲ್ಲ ಇಟ್ಟುಬಿಟ್ಟು ಪೂಜೆ ಮಾಡಿ ಭೀಮನ ಅಮಾವಾಸ್ಯೆಯಿಂದ ಭೀಮನ ಅಮಾವಾಸ್ಯೆಗೆ ವರ್ಷಕ್ಕೊಂದ್ಸರಿ ಅದನ್ನು ಕಟ್ತೀವಿ. ಸೊ ಅದನ್ನು ಕೂಡ ಅವತ್ತೇ ಮಾಡಿದೆ. ಹಳೇದಿತ್ತು, ಹಳೇದನ್ನೆಲ್ಲ ತೆಗೆದು ಬಿಟ್ಟಿದ್ದೆ, ಹಿಂದಿನ ದಿವಸನೇ ಎಲ್ಲ ತೆಗೆದು ಕ್ಲೀನ್ ಮಾಡಿದ್ದೆ. ಸೊ ಈ ಈ ಸರಿ ನಮಗೆ ಅಲೋವೆರಾ ಮತ್ತು ಬ್ರಹ್ಮದಂಡೆ ಅಂತೆಲ್ಲ ಸಿಗುತ್ತೆ, ಅದು ಯಾವುದು ಸಿಗಲೇ ಇಲ್ಲ ಮಾರ್ಕೆಟಲ್ಲಿ, ಬರೀ ಅಂಕೋಲೆ ಕಡ್ಡಿ ಒಂದೇ ಸಿಕ್ಕಿದ್ದು. ಸೊ ತೊಗೊಂಬಂದಿದ್ರು, ಅದನ್ನು ಕೂಡ ಪೂಜೆ ಮಾಡಿ ಕಟ್ಟಿದ್ದೀನಿ.
ಒಟ್ಟಾರೆಯಾಗಿ ಹೇಳಬೇಕು ಅಂತ ಹೇಳಿದ್ರೆ ಶ್ರಾವಣ ಮಾಸದ ಶುಭಾರಂಭ ಏನಿದೆ ಭೀಮನ ಅಮಾವಾಸ್ಯೆಯಿಂದ ಶುರುವಾಗುತ್ತಲ್ಲ. ಸೊ ಚೆನ್ನಾಗಿತ್ತು ಈ ವರ್ಷದ ಶ್ರಾವಣ ಮಾಸ. ಒಳ್ಳೆ ಒಳ್ಳೆ ರೀತಿಯಲ್ಲಿ ಶುಭಪ್ರದವಾಗಿರಲಿ ಅಂತ ಹೇಳಿ ನಾನು ಕೂಡ ಆಶಿಸ್ತೀನಿ. ಈ ಒಂದು ಶ್ರಾವಣ ಮಾಸದಲ್ಲಿ ನಾಗರ ಪಂಚಮಿಯಿಂದ ಸ್ಟಾರ್ಟ್ ಆಗುತ್ತೆ. ಸೊ ಹಬ್ಬಗಳ ಸುರಿಮಳೆ ಅಂತ ಹೇಳಬಹುದು. ನಾಗರ ಪಂಚಮಿ, ವರಮಹಾಲಕ್ಷ್ಮಿ ಹಬ್ಬ, ಹಾಗೆ ಶ್ರಾವಣ ಸೋಮವಾರ ವ್ರತಗಳನ್ನು ಕೂಡ ಹಿಡಿಬೋದು. ಆಮೇಲೆ ಮಂಗಳಗೌರಿ ವ್ರತ ಮತ್ತು ಶುಕ್ರಗೌರಿ ವ್ರತ, ಸಂಪತ್ ಲಕ್ಷ್ಮಿ ವ್ರತ, ರಾಯರ ಪೂಜೆ ಕೂಡ ಮಾಡಬಹುದು. ರಾಯರ ವ್ರತ ಮಾಡುವಂಥವ್ರು ಕೂಡ ಈ ಈ ಟೈಮಲ್ಲಿ ಹಿಡಿಬೋದು ಶ್ರಾವಣ ಮಾಸದಲ್ಲಿ. ಸೊ ಸುಮಾರಷ್ಟು ಹಾಗೆ ಶ್ರಾವಣ ಶನಿವಾರ ಶ್ರೀನಿವಾಸ ದೇವರ ಪೂಜೆ ಇರ್ಬೋದು. ಎಲ್ಲ ದಿನಗಳು, ಪ್ರತಿಯೊಂದು ದಿನಗಳು ಕೂಡ ಸ್ಪೆಷಲ್ ಇರುತ್ತೆ ಈ ಶ್ರಾವಣ ಮಾಸದಲ್ಲಿ. ಸೊ ಎಲ್ರಿಗೂ ಕೂಡ ಈ ಒಂದು ಶ್ರಾವಣ ಮಾಸ ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ಕೂಡ ನಾನು ಬೇಡ್ಕೊತೀನಿ. ಹಾಗೆ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಭೀಮನ ಅಮಾವಾಸ್ಯೆ ಯಾವ ಥರ ಇತ್ತು ಅನ್ನೋದನ್ನು ನೀವೆಲ್ಲರೂ ಕೂಡ ನೋಡಿದ್ರಲ್ಲ. ಸೊ ಮತ್ತೆ ನಾನು ನಿಮ್ಮನ್ನು ಮುಂದಿನ ವ್ಲಾಗಲ್ಲಿ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.